ಬೇಸನ್ ಉಂಡೆ ಲಾಡು ಮಾಡ್ತಾಯಿದ್ದೀನಿ, ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ. ಏನಿಲ್ಲ, ಸ್ವಲ್ಪ ತುಪ್ಪ ಅಥವಾ ನೀವು ರಿಫೈನ್ಡ್ ಆಯಿಲು ಯಾವುದೇ ಉಪಯೋಗ ಮಾಡ್ಬೋದು. ಉಪಯೋಗ ಮಾಡಿದರೆ ಉದುರುದುರಾಗಿ ಕೆಂಪು ಕಲರ್ ಬರೋ ತನಕ ಹುರ್ಕೋಬೇಕು. ಆಮೇಲೆ ಇದನ್ನು ಚಾಳಿಸ್ಬೇಕು. ಚಾಳಿಸ್ಬಿಟ್ಟು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಸಕ್ಕರೆ ಕೂಡಿಸಿ ಉಂಡೆ ಕಟ್ಟಿಬಿಟ್ರೆ ತುಂಬ ಚೆನ್ನಾಗಿ ಆಗ್ತವೆ. ಭಗ ಲಗು ಲಗುನೇ ಆಗ್ತವೆ. ಭಾಳ ತುಪ್ಪ ಹಾಕಿದ್ರೆ ರಾಡಿ ಮಾಡ್ಕೊಂಡ್ರೆ ಹುರಿಯೋದು ಭಾಳ ತ್ರಾಸು ಆಗ್ತದೆ. ಇದೊಂದು ಹೊಸ ಮೆಥಡ್ ನಂದು, ನೋಡ್ತಾ ಇರಿ, ನಾನು ತೋರಿಸ್ತಾ ಇರ್ತೀನಿ ನೋಡಿ. ಈಗ ಹಿಂಗೆ ಬ್ರೌನ್ ಗೋಲ್ಡನ್ ಕಲರ್ ಬರೋ ತನಕ ಇದನ್ನು ಸ್ವಲ್ಪ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಎರಡು ಸ್ಪೂನ್ ಹಿಡಿತದಷ್ಟೇ ಹಾಕ್ಕೊಂಡು ಇದನ್ನು ಇಷ್ಟು ಹುರ್ಕೋಬೇಕು. ಹುರ್ಕೊಂಬಿಟ್ಟು ಸ್ವಲ್ಪ ಇನ್ನೊಂದು ಸ್ವಲ್ಪ ಆರ್ಲಿಕ್ಕೆ ಬಿಟ್ಟರೆ ಇದು ಇನ್ನೊಂದು ಸ್ವಲ್ಪ ಕಲರ್ ಬರ್ತದೆ. ಆಮೇಲೆ ಇದನ್ನು ಚಾಳಿಸ್ಬಿಟ್ಟು ಇದಕ್ಕೆ ಸ್ವಲ್ಪ ಡ್ರೈ ಫ್ರೂಟ್ಸ್ ತುಂಡು ಮತ್ತು ಸಕ್ಕರೆ, ಸಕ್ಕರೆ ಎಷ್ಟು ಬೇಕು ನೋಡ್ಕೊಂಡು ನೀವು ಸಿಹಿ ಹಾಕಿರಿ. ಆಮೇಲೆ ಒಂದು ಸ್ವಲ್ಪ ತುಪ್ಪ ಬೇಕಂದ್ರೆ ತುಪ್ಪ ಹಾಕಿಬಿಟ್ಟು ಒತ್ತಿ ಒತ್ತಿ ಕಟ್ಟಬೇಕು. ಅದರೊಳಗಿದ್ದು ತುಪ್ಪ ತಾನೇ ಹೊರಗೆ ಬರ್ತದೆ. ಅದು ತುಂಬ ಚೆನ್ನಾಗಿ ಆಗ್ತವೆ. ಬೇಸನ್ ಉಂಡೆ ದಾನೆದಾರ್ ಅಂತಾರಲ್ಲ, ಆ ಥರ ಕುಸು ಕುಸು ಆಗ್ತವೆ. ರಾಯಣಾಗಿ ಹಿಂಗೆ ಕುಸಿದು ಬೀಳ್ತಾವೆ ಕೆಲವರು, ಹಂಗೆ ಕುಸಿದು ಬೀಳೋದಿಲ್ಲ ಇವು, ಕರೆಕ್ಟ್ ನಿಂದಿರ್ತಾವೆ, ಭಾಳ ಚಲೋ ಆಗ್ತಾವೆ. ಈ ರೀತಿ ನೀವು ಮಾಡ್ಕೊಂಡು ನೋಡಿರಿ. ಕೊನೆಗೆ ಉಂಡೆ ತಯಾರಾದಿಂದ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ಇದನ್ನು. ಈಗ ನೋಡಿ, ಚಾಳಣಿಯಲ್ಲಿ ಹಾಕಿಬಿಟ್ಟು ಈಗ ಈ ಥರ ಹಿಟ್ಟು ಏನಿರುತ್ತೆ ಉದುರು ಹಿಟ್ಟು ಇದನ್ನು ಚಾಳ್ಸ್ಕೋಬೇಕು. ಚಾಳ್ಸಿ ಒಂಥರ ಚಂದ ಕಣ್ಣು ಬ ಕಲರ್ ಬಂದಿರ್ತದೆ. ಅದಕ್ಕೆ ನಾವೇನು ಮಾಡ್ತೀನಿ, ರೆಡ್ ಕ ಇದ್ರದ್ದು ಕಲರ್ದು ಕಲ್ ಸಕ್ಕರೆ ಅಂದರೆ ಪಾಮ್ ಶುಗರ್ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ಮಾಡೋದ್ರಿಂದ ಅದೇನಾಗ್ತದೆ, ಇದಕ್ಕೆ ಕಲರು ಕೊಡ್ತದೆ ಇನ್ನೊಂದಿಷ್ಟು. ಆಮೇಲೆ ಏಲಕ್ಕಿ ಪುಡಿನೂ ಹಾಕ್ತಾಯಿದ್ದೀನಿ ನಾನು ಇದಕ್ಕೆ. ಹಾಕಿ ಒಂದು ಸ್ವಲ್ಪ ಡ್ರೈ ಫ್ರೂಟ್ಸು ಸಣ್ಣ ಸಣ್ಣ ಚೂರು ಮಾಡಿ ಹಾಕಿ ಕಟ್ಟಿಬಿಟ್ರೆ ಉಂಡೆ ಫಸ್ಟ್ ಕ್ಲಾಸ್ ಆಗ್ತವೆ. ನೀವು ಈ ಥರ ಮಾಡ್ಕೊಂಡು ನೋಡಿ. ಈಗ ನೋಡಿ, ಅದನ್ನು ಚಾಳ್ಸಿದ್ನೆಲ್ಲ, ಚಾಚ್ಕೊಂಡಿದ್ನೆಲ್ಲ ಹಿಟ್ಟು, ಅದಕ್ಕೆ ಸ್ವಲ್ಪ ಅದು ಈಕ್ವಲ್ ಸಕ್ಕರೆ ಕೂಡಿಸಿದ್ದೀನಿ. ಆಮೇಲೆ ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇದು ನೋಡಿ ಹೇಗಾಗಿದೆ, ತಳಗೂ ಇಳಿಯೋದಿಲ್ಲ, ಕಣ ಕಣನೂ ಅಂತಾವೆ. ಒಳ್ಳೆ ಕ್ರಿಸ್ಪಿನೆಸ್ಸು ಭಾಳ ಅದು, ಇದಕ್ಕೆ ಭಾಳ ರುಚಿಯಾಗ್ಯಾವ. ಈ ರೀತಿ ನೀವು ಸ್ವಲ್ಪ ತುಪ್ಪದಲ್ಲಿ ಇದನ್ನು ಮಾಡ್ಕೊಂಡು ಒಂದು ಟ್ರೈ ಮಾಡಿ ನೋಡಿ. ಈ ಈ ಮೆಥಡ್ ಚಲೋ ಅನ್ನಿಸ್ತದೆ. Thank you, thank you for very much. ನೋಡಿ, ಈಗ ಅದೇನು ಚಾಳಿಸಿಟ್ಕೊಂಡಿದ್ನಲ್ಲ, ಅದಕ್ಕೆ ಅದ್ರ ಈಕ್ವಲ್ ಸಕ್ಕರೆ ಕೂಡಿಸ್ಬಿಟ್ಟು ಒಂದು ಸ್ಪೂನ್ ತುಪ್ಪ ಹಾಕಿದ್ದೀನಿ. ಇಷ್ಟು ಚೆನ್ನಾಗಿ ಆಗಿವೆ ಉಂಡೆ. ಎಷ್ಟು ತಾನೇ ತುಪ್ಪ ಬಿಡ್ತವೆ, ಒತ್ತಿ ಒತ್ತಿ ನೀವು ಹೆಂಗೆ ಕಟ್ತೀರಿ ಹಂಗೆ ತುಪ್ಪ ಬಿಡ್ತದೆ ಅದು. ಇದೇ ರೀತಿ ನೀವು ಸ್ವಲ್ಪ ಉದುರಾಗಿ ಮಾಡಿಕೊಂಡು, ಅಂದರೆ ಎಫರ್ಟ್ ಕಡಿಮೆ ಬೀಳ್ತದೆ ಇದಕ್ಕೆ, ಮತ್ತು ಉಂಡಿನೂ ಚಲೋ ಆಗ್ತವೆ. ಈ ರೀತಿ ನೀವು ಮಾಡೋ ಮುಂದೆ ಈ ಸಲ ಈ ಈ ರೀತಿ ಟ್ರೈ ಮಾಡಿ ನೋಡಿ. ಚೆನ್ನಾಗಿ ಅನಿಸಿದ್ರೆ ಕಮೆಂಟ್ ಮೂಲಕ ನಂಗೆ ತಿಳಿಸಿ. Thank you for watching my.